ಎಷ್ಟೋ ಜ್ಯುವೆಲ್ರಿ ಶಾಪ್ ಅಲ್ಲಿ ನಂಬಿಕೆ ಇಟ್ಟೋಗಿ ಚಿನ್ನ ತಂದಿರ್ತೀರಾ. 22 ಕ್ಯಾರೆಟ್ ಅಂತಾನೆ ಹೇಳಿ ನಿಮ್ಗೆ ಟೊಪ್ಪಿ ಹಾಕಿ 18 ಕ್ಯಾರೆಟ್ ಗೋಲ್ಡ್ ಕೊಟ್ಟಿರ್ತಾರೆ. ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ ವಿಡಿಯೋನ ಕಡೆ ತನಕ ನೋಡಿ. ರೀಸೆಂಟ್ ಆಗಿ ನನ್ನ ಫ್ರೆಂಡ್ ಒಬ್ಬ ಮದ್ವೆಗೋಸ್ಕರ ಅವ್ನ್ ಜ್ಯುವೆಲ್ರಿ ಶಾಪಿಂಗ್ ಹೋದಾಗ ಅವ್ನಿಗೆ 22 ಕ್ಯಾರೆಟ್ ಗೋಲ್ಡ್ ರಿಂಗ್ ಅಂತ ಹೇಳಿ 18 ಕ್ಯಾರೆಟ್ ನ ಕೊಟ್ಟಿದ್ರು. ಹೇಗ್ ಕಂಡಿಡಿದ್ವಿ ಗೊತ್ತಾ? ಗವರ್ಮೆಂಟ್ BIS care ಅಂತ ಒಂದು ಅಪ್ಲಿಕೇಶನ್ ಇದೆ. ಅದರಲ್ಲಿ ನಿಮ್ಮ ಗೋಲ್ಡ್ ಕ್ಯಾರೆಟ್ ಮಾರ್ಕ್ ಪಕ್ಕದಲ್ಲಿ ಒಂದು 6 ಡಿಜಿಟ್ ಯುನೀಕ್ ಕೋಡ್ ನಂಬರ್ ಇರುತ್ತೆ. ಅದನ್ನ ಎಂಟರ್ ಮಾಡಿದಾಗ ಅದು ಎಷ್ಟು ಕ್ಯಾರೆಟ್, ಪ್ಯೂರಿಟಿ ಏನು ಅಂತ ತೋರಿಸುತ್ತೆ. ಆ ತರ ಚೆಕ್ ಮಾಡಿದಾಗ ನನ್ನ ಫ್ರೆಂಡ್ ಗೋಲ್ಡ್ ರಿಂಗ್ ಅದು 18 ಕ್ಯಾರೆಟ್ ಇತ್ತು, ಅದ್ರ ಬಿಲ್ಲಲ್ಲಿ 22 ಕ್ಯಾರೆಟ್ ಅಂತ ಮೆನ್ಷನ್ ಆಗಿತ್ತು. ಇದೇ ರೀತಿ ಎಷ್ಟೋ ಕಡೆ ನಂಬಿಕೆ ಇಟ್ಟು ತಂದಾಗ್ಲೇನೆ ಮೋಸ ಹೋಗಿರ್ತೀರಾ. ಎಷ್ಟೋ ಅಂಗಡಿಗಳಲ್ಲಿ ಬರೀ BIS hallmark ಇರುತ್ತೆ ಹೊರತು ಆ 6 ಡಿಜಿಟ್ ಯೂನಿಕ್ ಕೋಡೇ ಇರಲ್ಲ. ನೆಕ್ಸ್ಟ್ ಟೈಮ್ ಜ್ಯುವೆಲ್ರಿ ಪರ್ಚೇಸ್ ಮಾಡ್ಬೇಕಾದ್ರೆ ಬರೀ ಹಾಲ್ಮಾರ್ಕ್ ಒಂದೇ ಚೆಕ್ ಮಾಡೋದಲ್ಲ, ಆ 6 ಡಿಜಿಟ್ ಕೋಡ್ ಇದೆಯಾ ಅಂತ ನೋಡಿ, ಮತ್ತೆ ಈ ಆಪ್ ಅಲ್ಲಿ ಹಾಕಿ ಚೆಕ್ ಮಾಡಿ ಆಮೇಲೆ ಪರ್ಚೇಸ್ ಮಾಡಿ. ಹಾಗೆ ಈ ರೀಲ್ ನ ಯಾರಿಗೆ ಶೇರ್ ಮಾಡ್ಬೇಕು ಅಂತ ಗೊತ್ತಲ್ಲ, ನಿಮ್ಮ ಫಿಮೇಲ್ ಫ್ರೆಂಡ್ಸ್, ಎಸ್ಪೆಷಲಿ ನಿಮ್ಮ ಆಂಟಿನೋ, ಫ್ರೆಂಡೋ, ಗರ್ಲ್ ಫ್ರೆಂಡೋ ಇಲ್ಲ ಸಿಸ್ಟರ್ಗೋ ಯಾವಾಗೂ ಗೋಲ್ಡ್ ಮೇಲೆ ಆಸಕ್ತಿ ಜಾಸ್ತಿ ಇದೆಯಲ್ಲ ಅಂತವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಮನೇಲಿರೋ ಗೋಲ್ಡ್ BIS ಪ್ಯೂರಿಟಿನೂ ಸಹ ಚೆಕ್ ಮಾಡ್ಕೊಳ್ಳಿ.